ಹಾಯ್ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನಮಸ್ಕಾರ. ಇವತ್ತಿನ ಕ್ಲಾಸ್ ಸಿಂಧೂ ನಾಗರಿಕತೆ ಮೂರನೇ ಕ್ಲಾಸ್ ವಿದ್ಯಾರ್ಥಿಗಳೇ. ಭಾಗ 1, ಭಾಗ 2 ಕಂಪ್ಲೀಟ್ ಆಗಿವೆ. ಇವಾಗ ಮೂರನೇ ಭಾಗ ಸಿಂಧೂ ನಾಗರಿಕತೆ. ಚೆನ್ನಾಗಿ ಕೇಳಿ ವಿದ್ಯಾರ್ಥಿಗಳು. ಪ್ರಾಚೀನ ಇತಿಹಾಸದಲ್ಲಿ ಸಿಂಧೂ ನಾಗರಿಕತೆ ತುಂಬಾ ಇಂಪಾರ್ಟೆಂಟು. ಅದೇ ರೀತಿ ಹಲವಾರು ಎಕ್ಸಾಮ್ ಅಲ್ಲಿ ರಿಪೀಟ್ ಆದ ಕ್ವಶನ್ಗಳು ಕೂಡ ಇವೆ. ಅದೇ ರೀತಿ ಸಾರ್ವಜನಿಕ ಕೊಳ, ಈ ಸಾರ್ವಜನಿಕ ಕೊಳ ಸಿಂಧೂ ನಾಗರಿಕತೆಯಲ್ಲಿ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿ. ಇದನ್ನು ಕಂಡು ಹಿಡಿದವರು ಯಾರಪ್ಪ ಅಂದ್ರೆ Sir John Marshall. Sir John Marshall ವಿದ್ಯಾರ್ಥಿಗಳ 1925ರಲ್ಲಿ ಈ ಒಂದು ಸಾರ್ವಜನಿಕ ಕೊಳವನ್ನು ಕಂಡುಹಿಡಿಯಲಾಯಿತು. ಇದನ್ನು ಪಬ್ಲಿಕ್ ಬಾತ್ ಎಂದು ಕರೆಯುತ್ತೇವೆ, ಪಬ್ಲಿಕ್ ಬಾತ್ ಎಂದು ಇಂಗ್ಲಿಷ್ ಅಲ್ಲಿ ಕರೆಯುತ್ತೇವೆ. 1925ರಲ್ಲಿ ಸರ್ ಜಾನ್ ಮಾರ್ಷಲ್ ಸಾರ್ವಜನಿಕ ಕೊಳವನ್ನು ಸಿಂಧೂ ನಾಗರಿಕತೆಯಲ್ಲಿ ಕಂಡುಹಿಡಿಯಲಾಯಿತು. ಅದೇ ರೀತಿ ವಿದ್ಯಾರ್ಥಿಗಳು, ಇದರ ಉದ್ದ ಅಡಿಗಳಲ್ಲಿ ಕೇಳಿದರೆ 180 ಇಂಟು 108 ಉದ್ದ ಅಗಲ ಅಡಿ ಕೇಳಿದರೆ ಇದು ವಿದ್ಯಾರ್ಥಿಗಳು. ಅದೇ ರೀತಿ ಮೀಟರ್ಗಳಲ್ಲಿ ಕೇಳಿದರೆ ಎಷ್ಟಪ್ಪ ಅಂದ್ರೆ 11.8 ಮೀಟರ್ ಇಂಟು 7.01 ಮೀಟರ್ ಉದ್ದ ಅಗಲ. ಈ ಮೀಟರ್ ಅಲ್ಲಿ ಕೇಳಿದ್ರೆ ಇದು, ಅಡಿಗಳಲ್ಲಿ ಕೇಳಿದ್ರೆ ಇದು ವಿದ್ಯಾರ್ಥಿಗಳು. ಯಾವ್ದಾದ್ರು ಒಂದು ಕ್ವಶನ್ ಬಂದೇ ಬರುತ್ತೆ, ಆದ್ರಿಂದ ಚೆನ್ನಾಗಿ ಕೇಳಿ ವಿದ್ಯಾರ್ಥಿಗಳು. ಅದೇ ರೀತಿ ಈ ಒಂದು ಸಾರ್ವಜನಿಕ ಆಳದ ಕೊಳದ ಆಳ ಎಷ್ಟಪ್ಪ ಅಂದ್ರೆ 2.43 ಮೀಟರ್, 2.43 ಮೀಟರ್ ಆಳ ಎಷ್ಟಪ್ಪ ಅಂದ್ರೆ ಇದು ಕೇಳಿದ್ದಾರೆ ವಿದ್ಯಾರ್ಥಿಗಳು. FDA exam ಅಲ್ಲಿ ಕೇಳಿದ್ದಾರೆ ಮತ್ತು RPF ಅಲ್ಲಿ ಕೂಡ ಕೇಳಿದ್ದಾರೆ, RPF railway protection force. ಅದೇ ರೀತಿ 2.43 ಮೀಟರ್, 2.43 ಮೀಟರ್ ಆಳವನ್ನು ಹೊಂದಿದೆ ಈ ಸಾರ್ವಜನಿಕ ಕೊಳಗ, ಪಬ್ಲಿಕ್ ಬಾತ್. ಅದೇ ರೀತಿ ವಿದ್ಯಾರ್ಥಿಗಳೇ, ಇದನ್ನು ಕಂಡುಹಿಡಿದವರು ಸರ್ ಜಾನ್ ಮಾರ್ಷಲ್ 1925ರಲ್ಲಿ. ಅಡಿಗಳಲ್ಲಿ ಕೇಳಿದರೆ 180 ಇಂಟು 108 ಉದ್ದಾಗಲ, ಮೀಟರ್ ಅಲ್ಲಿ ಕೇಳಿದರೆ 11.8 ಮೀಟರ್ ಇಂಟು 7.01 ಮೀಟರ್. ಅದೇ ರೀತಿ ವಿದ್ಯಾರ್ಥಿಗಳ ಆಳ ಎಷ್ಟಪ್ಪ ಅಂದ್ರೆ 2.43 ಮೀಟರ್ ಆಳವನ್ನು ಹೊಂದಿದೆ ಈ ಒಂದು ಸ್ನಾನದ ಕೊಳ, ಸಾರ್ವಜನಿಕ ಕೊಳ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಅದೇ ರೀತಿ ಆಮದು, ಈ ಸಿಂಧೂ ನಾಗರಿಕತೆಯಲ್ಲಿ ಆಮದು ಆಗುತ್ತಿರುವ, ಆಂತರಿಕ ಆಮದು ಆಗುತ್ತಿರುವ ಒಂದು ವಸ್ತುಗಳು ಎಲ್ಲಿಂದ ಎಲ್ಲಿವರೆಗೆ ಹೋಗಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಇಲ್ಲಿ ನೋಡ್ರಿ, ಬಾಲ್ಕೋಟ್, ಬಾಲ್ಕೋಟ್ ಅನ್ನೋದು ಬಲೂಚಿಸ್ತಾನ್. ಈ ಬಲೂಚಿಸ್ತಾನ ಹಿಂದಿನ ಹೆಸರು ಬಾಲ್ಕೋಟ್ ವಿದ್ಯಾರ್ಥಿಗಳೇ. ಈ ಬಲೂಚಿಸ್ತಾನ ಹಿಂದಿನ ಹೆಸರು ಬಾಲ್ಕೋಟ್. ಈ ಬಾಲ್ಕೋಟ್ಲಿಂದ ಸಮುದ್ರದ ಚಿಪ್ಪು, ಸಮುದ್ರದ ಚಿಪ್ಪು. ಅದೇ ರೀತಿ ಲೋಥಾಲಿಂದ ಶಂಖಗಳು, ಶಂಖಗಳು ವಿದ್ಯಾರ್ಥಿಗಳು. ಅದೇ ರೀತಿ ಸಿಂಧೂ ಕಣಿವೆಯಲ್ಲಿಂದ ಚೇಟ್ ಕಲ್ಲುಗಳು. ಅದೇ ರೀತಿ ಕರ್ನಾಟಕದಿಂದ ಚಿನ್ನ, ಕರ್ನಾಟಕದಿಂದ ಚಿನ್ನ ಇದು ಕೇಳಿದ್ದಾರೆ ಎಕ್ಸಾಮ್ ಅಲ್ಲಿ, KPSC ಕೇಳಿದ್ದಾರೆ. ಅದೇ ರೀತಿ ಇದು ಕೇಳಿದ್ದಾರೆ, ಸಮುದ್ರ ಚಿಪ್ಪು SSC ಅಲ್ಲಿ ಕೇಳಿದ್ದಾರೆ, ಸ್ಟಾಫ್ ಸೆಲೆಕ್ಷನ್ ಕಮಿಟಿಯಲ್ಲಿ. ಅದೇ ರೀತಿ ಬದಕಸ್ತಾನ್ ಅಂದ್ರೆ, ಬದಕಸ್ತಾನ್ ಅಂದ್ರೆ ಅಫಘಾನಿಸ್ತಾನ್, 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 ಅಫಘಾನಿಸ್ತಾನ್ ಹಿಂದಿನ ಹೆಸರು ಬದಕಸ್ತಾನ್, ಬದಕಸ್ತಾನ್. ನೋಡ್ರಿ ಎಂತ ಹೆಸರುಗಳಿವೆ, ಬದಕಿಸ್ತಾನ್. ಅದೇ ರೀತಿ ಅಲ್ಲಿಂದ ಕಾಗೆ ಬಂಗಾರ, ಕಾಗೆ ಬಂಗಾರ ಅಂದ್ರೆ ಏನಪ್ಪಾ ಅಂದ್ರೆ ಕಾಗೆ ಬಂಗಾರ, ಅಬ್ರಕವನ್ನು ಕಾಗೆ ಬಂಗಾರ ಎಂದು ಕರೆಯುತ್ತೇವೆ. ಅಬ್ರಕವನ್ನು ಕಾಗೆ ಬಂಗಾರ ಎಂದು ಕರೆಯುತ್ತೇವೆ. ಕಾಗೆ ಬಂಗಾರ ಇದು ಕೂಡ ಎಕ್ಸಾಂಪಲ್ ಕ್ವಶನ್ ಆಗಿದೆ. ಕಾಗೆ ಬಂಗಾರ ಎಂದು ಯಾವುದನ್ನು ಕರೆಯುತ್ತೇವೆ ಅಂದ್ರೆ ಅಬ್ರಕವನ್ನು ಕರೆಯುತ್ತೇವೆ. ಅಬ್ರಕ ಅಫಘಾನಿಸ್ತಾನದಿಂದ ಆಮದು ಆಗುತ್ತಿತ್ತು. ಅದೇ ರೀತಿ ಹಿಮಾಲಯದಿಂದ ಆಯುರ್ವೇದಿಕ ಸಸ್ಯ, ಹಿಮಾಲಯದಿಂದ ಆಯುರ್ವೇದಿಕ ಸಸ್ಯ ಆಮದು ಆಗುತ್ತಿತ್ತು. ಆಂತರಿಕ ಆಮದುಗಳು ಇವೆಲ್ಲ. ಅದೇ ರೀತಿ ಗುಜರಾತ್ನಿಂದ ತೇಗ, ಕಾಶ್ಮೀರದಿಂದ ಸೀಸಾ, ಸೀಸಾ ವಿದ್ಯಾರ್ಥಿಗಳೇ, ಸೀಸದ ರಾಸಾಯನಿಕ ಸಂಕೇತ ಏನಪ್ಪಾ? PB, PB ಸೀಸಾ. ಅದೇ ರೀತಿ ಗುಜರಾತ್ನಿಂದ ತೇಗ, ಇವು ಕೂಡ ಆಮದು ಕೂಡ ಎಕ್ಸಾಮ್ ಅಲ್ಲಿ ರಿಪೀಟ್ ಆದ ಕ್ವಶನ್ಗಳು ವಿದ್ಯಾರ್ಥಿ, ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ ಸಿಂಧೂ ನಾಗರಿಕತೆ ಮೂರನೇ ಭಾಗ ಇದು ಸಾರ್ವಜನಿಕ ಕೊಳ, ಪಬ್ಲಿಕ್ ಬಾತ್. ಇದನ್ನು ಕಂಡುಹಿಡಿದವರು ಸರ್ ಜಾನ್ ಮಾರ್ಷಲ್. ಎಷ್ಟರಲ್ಲ ಅಂದ್ರೆ 1925ರಲ್ಲಿ ಕಂಡುಹಿಡಿಯಲಾಯಿತು. ಇದರ ಅಡಿ ಉದ್ದ ಮತ್ತು ಅಗಲ ಅಡಿಗಳಲ್ಲಿ ಕೇಳಿದರೆ 180 ಇಂಟು 108 ಉದ್ದ ಅಗಲ ಅಡಿ ಇದೆ. ಅದೇ ರೀತಿ ಈ ಮೀಟರ್ಗಳಲ್ಲಿ ಕೇಳಿದರೆ 11.8 ಮೀಟರ್ ಇಂಟು 7.01 ಮೀಟರ್ ಉದ್ದ ಅಗಲ. ಅದೇ ರೀತಿ ಈ ಸಾರ್ವಜನಿಕ ಕೊಳದ ಆಳ ಕೇಳಿದರೆ 2.43 ಮೀಟರ್ ಆಳವನ್ನು ಹೊಂದಿದೆ. ಈ ಸಾರ್ವಜನಿಕ ಕೊಳ 2.43 ಮೀಟರ್ ಆಳವನ್ನು ಹೊಂದಿದೆ.
ಅದೇ ರೀತಿ ಈ ಒಂದು ಸಿಂಧೂ ನಾಗರಿಕತೆಯಲ್ಲಿ ಆಂತರಿಕ ಆಮದು ಜರುಗುತ್ತಿತ್ತು, ಆಂತರಿಕ ಆಮದು ಜರುಗುತ್ತಿತ್ತು. ಆಂತರಿಕ ಒಂದು ವಸ್ತುಗಳನ್ನು ಕೇಳಿದ್ದಾರೆ, ವಸ್ತುಗಳನ್ನು ಎಕ್ಸಾಮ್ ದೃಷ್ಟಿಯಲ್ಲಿ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಅದೇ ರೀತಿ ಬಾಲ್ಕೋಟ್ ಅಂದ್ರೆ ಈಗಿನ ಬಲೂಚಿಸ್ತಾನನ್ನು ಹಾಗೆ ಬಾಲ್ಕೋಟ್ ಎಂದು ಕರೆಯುತ್ತಿದ್ದಾರೆ. ಆ ಬಾಲ್ಕೋಟ್ಲಿಂದ ಸಮುದ್ರದ ಚಿಪ್ಪುಗಳು ಆಂತರಿಕ ಆಮದು ಆಗುತ್ತಿದ್ದವು, ಸಮುದ್ರದ ಚಿಪ್ಪುಗಳು ವಿದ್ಯಾರ್ಥಿಗಳೇ. ಅದೇ ರೀತಿ ಲೋಥಲ್ನಿಂದ ಶಂಖಗಳು, ಶಂಖಗಳು ವಿದ್ಯಾರ್ಥಿಗಳೇ, ಶಂಖಗಳು ಆಮದು ಆಗುತ್ತಿದ್ದವು. ಅದೇ ರೀತಿ ಸಿಂಧೂ ಕಣಿವೆಲಿಂದ ಚರ್ಟ್ ಕಲ್ಲುಗಳು, ಚರ್ಟ್ ಕಲ್ಲುಗಳು, ಸಿಂಧೂ ಕಣಿವೆಲಿಂದ ಚರ್ಟ್ ಕಲ್ಲುಗಳು ಆಂತರಿಕ ಆಮದು ಆಗುತ್ತಿದ್ದವು. ಅದೇ ರೀತಿ ಕರ್ನಾಟಕದಿಂದ ಚಿನ್ನ ಆಮದು ಆಗುತ್ತಿತ್ತು. ಅದೇ ರೀತಿ ಬದುಕಿಸ್ತಾನ ಅಂದ್ರೆ ಅಫಘಾನಿಸ್ತಾನದಿಂದ ಕಾಗೆ ಬಂಗಾರ ಮತ್ತು ಬೆಳ್ಳಿ, ಬೆಳ್ಳಿ ವಿದ್ಯಾರ್ಥಿಗಳೇ, ಬೆಳ್ಳಿ. ಅದೇ ರೀತಿ ಹಿಮಾಲಯದಿಂದ ಆಯುರ್ವೇದಿಕ ಸಸ್ಯಗಳು, ಹಿಮಾಲಯದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಆಯುರ್ವೇದಿಕ ಸಸ್ಯಗಳು ಇರ್ತವೆ ವಿದ್ಯಾರ್ಥಿಗಳೇ. ಯಾವ ಒಂದು ರೋಗಕ್ಕೆ ಕೂಡ ಅಲ್ಲಿ ಎಲ್ಲಾ ಒಂದು ಸಸ್ಯಗಳು ಕೂಡ ಇವೆ ವಿದ್ಯಾರ್ಥಿ. ಹಿಮಾಲಯ ಪರ್ವತದ ಮೇಲೆ ಅನೇಕ ಒಂದು ಸಸ್ಯಗಳು ಕೂಡ ಇವೆ. ಕುಷ್ಠರೋಗಕ್ಕೆ, ಅದೇ ರೀತಿ ಡೆಂಗು, ಮಲೇರಿಯಾ ಎಲ್ಲ ಒಂದು ಜ್ವರಗಳಿಗೆ ಕೂಡ ಆಯುರ್ವೇದಿಕ ಸಸ್ಯಗಳು. ಅದೇ ರೀತಿ ಸರ್ಪಗಳು ಕಚ್ಚಿದ್ರೆ ಕೂಡ ಅಲ್ಲಿ ಆಯುರ್ವೇದಿಕ ಸಸ್ಯಗಳು ಸಿಗುತ್ತವೆ. ಸರ್ಪಗಳು ನಮ್ಮ ಮನೆಯೊಳಗೆ ಜಾಸ್ತಿಯಾಗಿ ಬಂದ್ರೆ ಅವುಗಳು ಬರಬಾರದೆಂದರೆ ಕೂಡ ಸಸ್ಯಗಳು ಕೂಡ ಇವೆ ವಿದ್ಯಾರ್ಥಿಗಳೇ. ಮನುಷ್ಯ ಸ್ಪೃಹ ಅಂದ್ರೆ ಮನುಷ್ಯ ಒಂದು ಜ್ಞಾನ ತಪ್ಪಿ ಬಿದ್ದಾಗ ಆತನನ್ನು ಎಚ್ಚರಿಕೆ ಮಾಡುವ ಒಂದು ಸಸ್ಯಗಳು ಕೂಡ ಅಲ್ಲಿ ಸಿಗುತ್ತೆ ಹಿಮಾಲಯದಲ್ಲಿ. ಹಿಮಾಲಯದಲ್ಲಿ ಸಾಕಷ್ಟು ತಪಸ್ವಿನ ಸನ್ಯಾಸಿಗಳು ಕೂಡ ಇದ್ದಾರೆ ವಿದ್ಯಾರ್ಥಿಗಳು. ಅಷ್ಟೊಂದು ಉನ್ನತವಾದ ಪರ್ವತ ಯಾವುದಪ್ಪ ಅಂದ್ರೆ ಹಿಮಾಲಯ ಪರ್ವತ ವಿದ್ಯಾರ್ಥಿಗಳು. ಹಿಮಾಲಯದಲ್ಲಿ ಸಾಕಷ್ಟು ಜನರು ಧ್ಯಾನಗಳನ್ನು ಮಾಡಿ ಅನೇಕ ಒಂದು ಜ್ಞಾನ ಶೈವಲ್ಯಗಳನ್ನು ಅವರು ಕಂಡುಕೊಂಡಿದ್ದಾರೆ. ಅದೇ ರೀತಿ ಅವರ ಒಂದು ತಪಸ್ಸಿಗೆ ಮಿಂಚ ಅನೇಕ ವಿದ್ಯೆಗಳನ್ನು ಕೂಡ ಕಲಿತಿದ್ದಾರೆ. ಅಷ್ಟೊಂದು ಹಿಮಾಲಯದಿಂದ ಆಯುರ್ವೇದಿಕ ಸಸ್ಯಗಳನ್ನು ಆಮದು ಆಗುತ್ತಿತ್ತು. ಅದೇ ರೀತಿ ಗುಜರಾತ್ನಿಂದ ತೇಗ, ಅದೇ ರೀತಿ ಕಾಶ್ಮೀರದಿಂದ ಸೀಸ, ಇವೆಲ್ಲ ಆಂತರಿಕ ಆಮದುಗಳು ಸಿಂಧೂ ನಾಗರಿಕತೆಯಲ್ಲಿ. ಇವೆಲ್ಲ ಪಾಯಿಂಟ್ಸ್ ಎಕ್ಸಾಮ್ ದೃಷ್ಟಿಯಲ್ಲಿ ಕೇಳ್ತಾರೆ ವಿದ್ಯಾರ್ಥಿಗಳು. ದಯವಿಟ್ಟು ಈ ವಿಡಿಯೋವನ್ನು ತಪ್ಪದೆ ಶೇರ್ ಮಾಡಿ ವಿದ್ಯಾರ್ಥಿಗಳು, ಲೈಕ್ ಮಾಡಿ, ಇಷ್ಟವಾದರೆ ಲೈಕ್ ಮಾಡಿ, ತಪ್ಪದೆ ಶೇರ್ ಮಾಡಿ ವಿದ್ಯಾರ್ಥಿಗಳೇ. ಈ ವಿಡಿಯೋದಲ್ಲಿ ಇನ್ನೊಬ್ಬರು ಕೂಡ ಉಪಯೋಗ ಪಡೆದುಕೊಳ್ಳಿ ವಿದ್ಯಾರ್ಥಿಗಳೇ. ಇಲ್ಲಿಗೆ ಈ ಒಂದು ಸಿಂಧೂ ನಾಗರಿಕತೆಯ ಭಾಗ 3ನೇ ಕ್ಲಾಸ್ ಮುಕ್ತಾಯವಾಗುತ್ತದೆ. ಕರ್ನಾಟಕದಲ್ಲಿ ಜರುಗುವ ಎಲ್ಲ ಎಕ್ಸಾಮ್ ಅಲ್ಲಿ ಈ ಕ್ವಶನ್ಗಳು ರಿಪೀಟ್ ಆಗಿವೆ. ಮುಂದೆ ಬರುವ ಎಕ್ಸಾಮ್ ಅಲ್ಲಿ ಕೂಡ ಖಚಿತವಾಗಿ ಒಂದು ಕ್ವಶನ್ ಆದ್ರೂ ಇದ್ದೇ ಇರುತ್ತೆ ವಿದ್ಯಾರ್ಥಿ. ಸಿಂಧೂ ನಾಗರಿಕತೆ ಪ್ರಾಚೀನ ಒಂದು ಇತಿಹಾಸದಲ್ಲಿ ಸಿಂಧೂ ನಾಗರಿಕತೆ ತುಂಬಾ ತುಂಬಾ ಪ್ರಮುಖ ವಿದ್ಯಾರ್ಥಿಗಳೇ. ಯಾಕಪ್ಪ ಅಂದ್ರೆ ಸಿಂಧೂ ನಾಗರಿಕತೆ ಮೇಲೆ ಅನೇಕ ಕ್ವಶನ್ಗಳು ಬಂದಿವೆ. ಆದ್ದರಿಂದ ನಾನು ಭಾಗ 1, ಭಾಗ 2, ಭಾಗ 3 ಮಾಡಿದ್ದೇನೆ ವಿದ್ಯಾರ್ಥಿ. ದಯವಿಟ್ಟು ಈ ಕ್ಲಾಸ್ಗಳನ್ನು ಸದುಪಯೋಗ ಮಾಡಿಕೊಳ್ಳಿ. ಇಲ್ಲಿಗೆ ಈ ಒಂದು ಸಿಂಧೂ ನಾಗರಿಕತೆ ಟಾಪಿಕ್ ಮುಕ್ತಾಯವಾಗುತ್ತದೆ.